ನಮಸ್ಕಾರ ಸ್ನೇಹಿತರೆ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಕಾರ್ಗಲ್ ವನ್ಯಜೀವಿ ವಲಯ ಕಿರುವಾಸೆ ಗ್ರಾಮದಲ್ಲಿ ಏನು ಮೊನ್ನೆ ಒಂದು 15 ದಿವಸ ಈಚೆಯಿಂದ ಒಂದು ಪ್ರಕರಣದಲ್ಲಿ ಭಾಳ ಸುದ್ದಿ ಆಗ್ತಾ ಇತ್ತು. ಮಂಜುನಾಥ್ ಅನ್ನೋರ ಮೇಲೆ ಶಿಕಾರಿ ಆರೋಪ ಮತ್ತು ಅವ್ರ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು, ಅರಣ್ಯಾಧಿಕಾರಿಗಳು ಸಿಬ್ಬಂದಿಗಳಿಂದ ಹಲ್ಲೆ ವಿಚಾರದಲ್ಲಿ ಆರೋಪ ಪ್ರತ್ಯಾರೋಪಗಳು ಜಾಸ್ತಿನೇ ಆಗ್ತಾ ಇದೆ. ಅದರ ಮಧ್ಯೆ ಅರಣ್ಯಾಧಿಕಾರಿಗಳ ಮೇಲೂ ಕೂಡ ದೂರು ದಾಖಲಾಗಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ಕಾರ್ಗಲ್ ಪೊಲೀಸ್ ಠಾಣೆಯಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈತನ ಮಧ್ಯೆ ನಮ್ಮ ಶಾಸಕರು, ಸಾಗರ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು ಊರಿನಲ್ಲಿ ಇಲ್ಲದೇ ಇರೋ ಕಾರಣ ಅವರು ಲಂಡನ್ನಲ್ಲಿ ಪ್ರವಾಸದಲ್ಲಿದ್ದರು. ಅವರು ನಿನ್ನೆ ಬೆಂಗಳೂರು ಬಂದು ಇವತ್ತು ಸಾಗರ ಬಂದು ಮೊದಲ ಭೇಟಿ ಆ ಮಂಜುನಾಥ್ ಅಂತಕ್ಕಂಥ ಏನು ಶಿಕಾರಿ ಆರೋಪಿ ಮತ್ತು ಸಂತ್ರಸ್ತ ಹಲ್ಲೆಗೊಳಗಾಗಿರ್ತಕ್ಕಂಥ ರೈತ ಅವನನ್ನು ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ನಂತರ ಅವರು ನಮ್ಮ ಸಾಗರದ ಪ್ರವಾಸಿ ಮಂದಿರದಲ್ಲಿ ಅಧಿಕಾರಿಗಳ ಸಭೆ ಮಾಡ್ತಾರೆ. ಆ ಸಭೆ ಬಹಳ ನಿರೀಕ್ಷೆ ಹುಟ್ಟಿಸಿತ್ತು. ನನಗಂತೂ ಬಹಳ ನಿರೀಕ್ಷೆ ಇತ್ತು. ಆದರೆ ಈಗ ಮಾಧ್ಯಮ ವರದಿಗಳನ್ನ ನಾನು ಗಮನಿಸಿದಾಗ ಎಲ್ಲೋ ಒಂದು ಕಡೆಗೆ ತಿಪ್ಪೆ ಸಾರಿಸೋ ಹಾಗೆ ಕಾಣ್ತದೆ. ಯಾಕಂದರೆ ಅಧಿಕಾರಿಗಳ ಹಸಿ ಸುಳ್ಳು, ಅರಣ್ಯಾಧಿಕಾರಿಗಳ ಹಸಿ ಸುಳ್ಳು ಈ ಸಭೆಯಲ್ಲಿ ಮೇಲ್ಗೈ ಸಾಧಿಸಿದೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಬಹುಶಃ ನಮ್ಮ ಶಾಸಕರು ಕೂಡ ಅದೇ ರೀತಿಯ ಪ್ರಶ್ನೆಗಳನ್ನ ಮಾಡ್ತಾರೆ, ಯಾಕೆ ಲೇಟು ನೀನು ಏನು ಅಂಥೇಳಿ, ನೀನು ನನ್ನ ಬದಿ ಹೇಳ್ಕೋಬೇಕಾಗಿತ್ತು ಬಂದು, ಅಥವಾ ಭಾರೀ ಪ್ರಮಾಣದಲ್ಲಿ ಹಲ್ಲೆ ನಡೆದಾಗ 2-3 ದಿವಸ ಅವನು ಬೇಲ್ ತಗೊಳ್ಳೋದು, ಆಚೆ ಬರೋದು, ಓಡಾಡಲಿಕ್ಕೆ ಆಗದೇ ಇರೋ ಪರಿಸ್ಥಿತಿಯಲ್ಲಿ ಇದ್ದ. ನಂತರದಲ್ಲಿ ಯಾವುದೋ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದಾಗ ಅಲ್ಲಿ ಗಂಭೀರವಾಗಿ ಪಕ್ಕೆಲುಬು ಮುರಿದಿರ್ತಕ್ಕಂಥದ್ದು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ವೈದ್ಯರು ದೃಢಪಡಿಸಿದಾಗ ಆ ಭಾಗದ ಜನರಿಗೆ ಹೇಳ್ಕೊಂಡಿದ್ದಾನೆ, ನಿಮ್ಮದೇ ಮುಖಂಡರು ಯಾರು ನಮ್ಮ ಆತ್ಮೀಯರು ಸ್ನೇಹಿತರು ಆಗಿರ್ತಕ್ಕಂಥ KDP ಸದಸ್ಯರು ಕೂಡ GT Satyanarayana ಅವರು ಬಹಳಷ್ಟು ದಿವಸಗಳಿಂದ ಅದ್ರ ಬಗ್ಗೆ ಬೆಳಕು ಚೆಲ್ತಾ ಇದ್ರು. ನಮ್ಮ ಮೇಲೆ ದೌರ್ಜನ್ಯ ಆಗ್ತದೆ, ನಮ್ಮವ್ರ ಮೇಲೆ ದೌರ್ಜನ್ಯ ಆಗ್ತದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು ಅವರು. ನಿಮ್ಮ ಗಮನಕ್ಕೂ ತಂದಿರಬಹುದು, ಮೋಸ್ಟ್ಲಿ ತರಲೇಬೇಕು. ಎಲ್ಲ ರೈತರು ಬಂದು ಶಾಸಕರ ಹತ್ರ ಹೇಳ್ಕೊಳ್ಳಿಕ್ಕೆ ಆಗಲ್ಲ. ಮತ್ತೆ ಸಣ್ಣ ಪುಟ್ಟ ಏಟುಗಳನ್ನ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ತನಿಖಾ ಹಂತದಲ್ಲಿ ಹೊಡೆದಾಗ ಅದನ್ನ ಯಾರು ಕೂಡ ದೂರ ಮಾಡೋದಿಲ್ಲ. ನನಗೆ ಗೊತ್ತಿರೋ ಹಾಗೆ ಬೇಕಾದಷ್ಟು ಜನರ ಮೇಲೆ ಪೊಲೀಸ್ ಇಲಾಖೆಯಲ್ಲೂ ಕೆಲವೊಂದ್ಸರಿ ಮಾಡ್ತಾರೆ, ಫಾರೆಸ್ಟ್ ಇಲಾಖೆಯಲ್ಲೂ ಮಾಡ್ತಾರೆ, ಅಬಕಾರಿಯಲ್ಲೂ ಮಾಡ್ತಾರೆ. ಯಾವಾಗ ಈ ರೀತಿ ಆಯಿತು ಅದು ಪ್ರಕರಣ ದಾಖಲಾಯಿತು. ಅದನ್ನೇ ನೀವು ಲೇಟಾಗಿ ಬಂದಿದ್ದನ್ನ ಸುಳ್ಳು ಪ್ರಕರಣ ಅನ್ನೋ ರೀತಿ ಒಂದಿಷ್ಟು ಜನ ಬಿಂಬಿಸ್ತಾ ಇದ್ರೆ, ಮತ್ತೆ ನಿಮ್ಮ ಹೇಳಿಕೆ ಗಮನಿಸಿದಾಗ ರಾಜಕೀಯ ಅದೇ ಯಾಕೋ ನನಗೆ ಸರಿ ಕಾಣಿಸ್ತಿಲ್ಲ. ಇದು ಈ ಪ್ರಕರಣದಲ್ಲಿ ಆ ಭಾಗದಲ್ಲಿ ನಿಮ್ಮ ಮುಖಂಡರು ಇಂದ ಹಿಡಿದು ಆ ಪಾರ್ಟಿ ಮುಖಂಡರು ಎಲ್ಲರೂ ಸೇರಿ ಈ ರೈತನ ಪರವಾಗಿ ನಿಂತಿದ್ರು, ನಾವು ಕೂಡ ನಿಂತಿದ್ವಿ. ಇದು ಎಲ್ಲಾದರೂ ಈ ಪ್ರಕರಣ ದಿಕ್ಕು ತಪ್ಪೋ ಹಂತಕ್ಕೆ ಹೋಯ್ತು ಅಂದರೆ ನಾವು ಬಹಳ ದೊಡ್ಡ ಹೋರಾಟಕ್ಕೆ ಮುಂದಾಗಬೇಕಾಗ್ತದೆ. ನಾನು ಈ ಹಿಂದೆ ಹೇಳಿದಾಗೆ ನಾಳೆ 23ನೇ ತಾರೀಕು ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕಾರಿಣಿ ಸಭೆ ಸಿಂಧನೂರಲ್ಲಿದೆ, ರಾಯಚೂರು ಡಿಸ್ಟ್ರಿಕ್ಟ್ನಲ್ಲಿ. ನಾನು ಅಲ್ಲೂ ಕೂಡ ಇದನ್ನು ಚರ್ಚೆ ಮಾಡ್ತೇನೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾಗ್ತದೆ. ಅದಾಗೋಕ್ಕೂ ಮುಂಚೆ ಸರಿಯಾದ ಕ್ರಮ ಆಗಬೇಕು. ನಮ್ಮ ಒತ್ತಾಯ, ಅವರು ಕಾನೂನು ಕ್ರಮ ತಗೊಳ್ಳಿಕ್ಕೆ ನಮ್ಮ ಯಾರ ಅಭ್ಯಂತರ ಇಲ್ಲ. ನಾನು ಅವರ ಕೆಲಸಕ್ಕೆ ನಾವು ಯಾರು ಕೂಡ ಅಡ್ಡಿಪಡಿಸಲ್ಲ. ಅವರು ಹಾಗಿದ್ರೆ ಅವ್ರ DF ಮೇಲೆ, ಅವ್ರ ರೇಂಜರ್ ಮೇಲೆ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಈ ಆರೋಪಿಗಳು. ಇವ್ರು ಹೇಳಿದ್ರು, ಅವ್ರು ಯಾರು ನಮಗೆ ತೊಂದರೆ ಕೊಡಲಿಲ್ಲ, ಒಳ್ಳೆ ರೀತಿ ಬುದ್ಧಿವಾದ ಹೇಳಿದ್ರು, ಅವ್ರು ಯಾರು ಹಲ್ಲೆ ಮಾಡಲಿಕ್ಕೆ ಸೂಚನೆನೂ ಕೊಡಲಿಲ್ಲ ಅಂತ. ಅವ್ರ ಮೇಲೂ ಪ್ರಕರಣ ದಾಖಲು ಮಾಡಬಹುದಾಗಿತ್ತು ಸುಳ್ಳು ಪ್ರಕರಣ ಆಗಿದ್ರೆ. ಹಾಗಾಗಿ ಅನುಮಾನಿಸೋದು ಬೇಡ. ಅದಕ್ಕೆ ಕೋರ್ಟ್ ಇದೆ, ಅಲ್ಲಿ ತನಿಖೆ ಅವರು ವಿಚಾರಣೆ ಒಳಪಡಿಸ್ತಾರೆ. ತಾವುಗಳು ಈಗ ಏನು ಮಾಡಬೇಕು, ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಹೇಳ್ತೀನಿ ನಾನು, ಇದರಲ್ಲಿ ಏನಾದರೂ ವ್ಯತ್ಯಾಸ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದರೆ ಅದರ ಬೆಲೆಯನ್ನು ಎಲ್ಲರೂ ಕೂಡ ತೆರಬೇಕಾಗ್ತದೆ ಭವಿಷ್ಯದಲ್ಲಿ. ನಾನು ಕೂಡ ಈ ವಿಚಾರದಲ್ಲಿ ಗಂಭೀರವಾಗಿ ನಾನು ಪರಿಗಣಿಸಿದ್ದೀನಿ. ರೈತರು ಕೂಡ ಎಚ್ಚೆತ್ಕೊಳ್ಬೇಕು. ರಾಜಕಾರಣ ಎಲ್ಲ ವಿಚಾರದಲ್ಲೂ ರಾಜಕಾರಣ ಮೂಗು ತೋರಿಸಿದ್ರೆ ಅದನ್ನು ಸಹಿಸ್ಕೋಬೇಡಿ ಅಂತ ಹೇಳಿ ನಾನು ಇಷ್ಟು ಹೇಳಲಿಕ್ಕೆ ಬಯಸ್ತೇನೆ. ನಾನು ಶಾಸಕರಲ್ಲಿ ಮನವಿ ಮಾಡ್ತೇನೆ, ದಯವಿಟ್ಟು ಗಂಭೀರವಾಗಿ ಪರಿಗಣಿಸಲೇಬೇಕು ಈ ವಿಚಾರವನ್ನು. ನನಗೆ ಆ ಅಧಿಕಾರಿಗಳ ಮೇಲೆ ವೈಯಕ್ತಿಕವಾಗಿ ಯಾವ ದ್ವೇಷನೂ ಇಲ್ಲ, ಅವ್ರು ಯಾರು ನಾನು ನೋಡೂ ಇಲ್ಲ ಇನ್ನುವರೆಗೂ. ದಯವಿಟ್ಟು ರೈತರ ಮೇಲೆ ಈ ರೀತಿಯ ಮಾರಣಾಂತಿಕ ಹಲ್ಲೆಯನ್ನು ನಾವು ಸಹಿಸೋದಿಲ್ಲ, ನೀವು ಸಹಿಸೋದಿಲ್ಲ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ನಮಸ್ಕಾರ.